ನಮಸ್ಕಾರ. ಹಾಗೆ ನನ್ನ ಹೆಸರು ವಿ ಮಂಜುನಾಥ್ ಅಂತ. ನಾನು Mahalakshmipuram block O B C ಮಾಜಿ ಅಧ್ಯಕ್ಷನಾಗಿದ್ದೀನಿ. ಕಾರ್ಯನಿರ್ವಹಿಸ್ಕೊಂಡು ಬರ್ತಾಯಿದ್ದೀನಿ. ಹಲವಾರು ಇರ್ಬೋದು, ಉದ್ಯೋಗ ಮೇಳ ಇರ್ಬೋದು, ಆ ಥರ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಏನಪ್ಪ ಅಂದರೆ ನಮ್ಮ ಸಹೋದರಿಯಾದ ಪದ್ಮಾ ಪ್ರಕಾಶ್ ಅವ್ರಿಗೆ ಡಾಕ್ಟರೇಟ್ ಬಂದಿದ್ದು ಮತ್ತು ಇತ್ತೀಚೆಗೆ ದಿನಗಳಲ್ಲಿ ಭಾಳ ಪ್ರಶಸ್ತಿ ಬರ್ತೈತೆ. ಅವ್ರಿಗೆ ನಾನು ಹೃತ್ಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೀನಿ. ಅವರು ಸಾಕಷ್ಟು ಹಲವಾರು ಮಹಿಳೆಯರಿಗೆ ಹಲವಾರು ಉದ್ಯೋಗ ಇರ್ಬೋದು ಮತ್ತು ಹಲವಾರು ಕಷ್ಟಕ್ಕೆ ಸ್ಪಂದಿಸ್ಕೊಂಡು ಒಬ್ಬ ಮಹಿಳೆಯಾಗಿ ಅಷ್ಟೊಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿ ಶಕ್ತಿ, ಆಯುಸ್ಸು, ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚಿನ ರೀತಿ ಸಮಾಜ ಸೇವೆ ಮಾಡುವಂಥ ಭಾವನೆ ಬರಲಿ ಅಂತ ನಾನು ಅವ್ರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ನಾವು ಈ ಭಾಗದಲ್ಲಿ ಸಂಕಲ್ಪ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಹುಟ್ಟಾಕಿದ್ದೀವಿ. ಆ ಸಂಸ್ಥೆಗೆ ನಮ್ಮ ಬಿ ಎನ್ ಕುಮಾರ್ ಅವರು ಗೌರವ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಹಲವಾರು ಕೆಲವರು ಹಿರಿಯ ಮುಖಂಡರನ್ನೆಲ್ಲ ತಗೊಂಡು ನಾವು ಆ ಫೌಂಡೇಶನ್ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಫೌಂಡೇಶನ್ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆ ಕೊಡಬೇಕು ಅನ್ನೋದೊಂದು ನಾವು ಅಂದ್ಕೊಂಡಿದ್ದೀವಿ. ಅದೇ ರೀತಿ ನಾವು ಮಾಡ್ತಾಯಿದ್ದೀವಿ. ವರ್ಷಕ್ಕೆ ಪ್ರತಿ ವರ್ಷವೂ ಉಚಿತ ವೈದ್ಯಕೀಯ ತಪಾಸಣೆ ಮಾಡ್ತಾಯಿದ್ದೀವಿ. ಮತ್ತು ಅದೇ ರೀತಿ ಕೆಲವ್ರಿಗೆ ಮೆಡಿಸಿನ್ಸು ಸಹ ಫ್ರೀ ಮಾಡಿಸ್ತೀವಿ. ಆಪ್ರೇಷನು ಎಲ್ಲ, ಕಣ್ಣಿನ ಆಪ್ರೇಷನ್ ಅದೆಲ್ಲ ನಮ್ಮ ಕೈಲಾಗಿದ್ದೆಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಉದ್ಯೋಗ ಮೇಳ ಮಾಡಿದ್ದೀವಿ. ಅದೇ ರೀತಿ ಗಿಡ ನೆಡೋ ಕಾರ್ಯಕ್ರಮ ಮತ್ತು ಸ್ವಚ್ಛತಾ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮಗಳು ಏನಿದೆಯೋ ನಮ್ಮ ಸಂಘ ಸಂಸ್ಥೆಯಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾನು ಏನಪ್ಪ ಹೇಳೋದು ಅಂದರೆ, ನಾವು ಇವತ್ತು ಏನಾಗಿದೆ ಅಂದರೆ ಪರಿಸ್ಥಿತಿ ಬೆಂಗಳೂರಲ್ಲಿ ಅಕ್ಕಪಕ್ಕದ ಮನೆಯವ್ರು ಮಾತಾಡಲ್ಲ, ಪಕ್ಕದ ಮನೇಲಿ ಏನಾಗ್ತದೆ ಅನ್ನೋದು ಗೊತ್ತಾಗ್ತಿಲ್ಲ. ಆದ್ದರಿಂದ ನಾವೆಲ್ಲ ಒಂದು ಈಚೆಗೆ ಬರಬೇಕು, ಒಗ್ಗಟ್ಟಾಗಬೇಕು. ಸಮಾಜದಲ್ಲಿ ಯಾವುದು ಒಳ್ಳೆತನ ಇದೆಯೋ ಅದನ್ನು ನಾವು ರೂಢಿಸ್ಕೊಂಡು ಹೋಗಬೇಕು. ನಮಗೆ ಗೊತ್ತಿರೋದನ್ನು ಒಳ್ಳೆತನನ ಸಮಾಜಕ್ಕೂ ತಿಳಿಸ್ಬೇಕಂತ ನಾನು ಭಾವಿಸ್ತೀನಿ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ. ಫಸ್ಟು ನಮ್ಮ ಕ್ಷೇತ್ರದಲ್ಲಿ ಪಕ್ಷ ಬಲ ಪಡಿಸ್ಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ಇದು ಹಿಂದೆ ಮಹಾಲಕ್ಷ್ಮೀಪುರಂ ಕ್ಷೇತ್ರ ಅಂದರೆ ಕಾಂಗ್ರೆಸ್ ಬೆಲ್ಟ್ ಇತ್ತು. ಯಾಕಂದರೆ ಹಿಂದೆ ರಾ ಎಸ್ ರಮೇಶ್ ಅವ್ರು ಕೊಟ್ಟಂಥ ಕೊಡುಗೆ ಸುಮಾರು ನಮ್ಮ ಕಮಲಾನಗರ ಇರ್ಬೋದು, ಎಲ್ಲ ಆಶ್ರಯ ಯೋಜನೆ ಒಂದು ಕೊಟ್ಟಂಥ ಕೊಡುಗೆ ನಾವು ಇಲ್ಲೂ ನೆನೆಸ್ಕೋಬೇಕು. ಆ ಥರ ಕಾರ್ಯಕ್ರಮಗಳು ಮಾಡಿದ್ದಾರೆ. ನಾನು ಕಾಂಗ್ರೆಸ್ಸಲ್ಲಿ ಇದ್ಕೊಂಡು ನಾನೇನು ಹೇಳ್ತೀನಿ ಅಂದರೆ, ಇನ್ನೂ ಸಾಕಷ್ಟು ಕೆಲಸ ಆಗಬೇಕಿಲ್ಲಿ. ಇಲ್ಲಿ ನಮಗೆ ಕ್ಷೇತ್ರದಲ್ಲಿ ರಾಜ ಬರಬೇಕು. ಒಬ್ಬ ರಾಜ ಇದ್ರೇ ಇಲ್ಲಿ ಪ್ರೇರಣೆ ಆಗೋದು. ಅದರಿಂದ ಇಲ್ಲಿ ಈ ಭಾಗದಲ್ಲಿ ಏನಾಗಿದೆ ಅಂದರೆ ಕಾಂಗ್ರೆಸ್ ಸ್ವಲ್ಪ ವೀಕ್ ಇದೆ, ಅದು ಕಟ್ಟುವಂಥ ಕೆಲಸ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ, ಶಾಸಕರ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ. ಅವರು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕಷ್ಟ ಸುಖಕ್ಕೆ ಸ್ಪಂದಿಸ್ಕೊಂಡು ಹೋಗ್ತಾ ಇದ್ದಾರೆ ಜನಗಳಿಗೆ.
ಏನಾದ್ರು ಬೇಡಿಕೆ ಇದೆ ಸರ್ ನಿಮ್ಮದು?
ನಮಗೇನಪ್ಪ ಅಂದರೆ ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಒಳ್ಳೆ ಆಟದ ಮೈದಾನ ಆಗಬೇಕು ಇನ್ನು. ಯಾಕಂದರೆ ಇವತ್ತು ಮಕ್ಕಳು ಏನಾಗಿದೆ ಅಂದರೆ ಎಲ್ಲ ಮೊಬೈಲಲ್ಲೇ ಆಟ ಆಗೋಗ್ಬಿಟ್ಟದೆ. ಹೊರಗಡೆ ಬಂದು ಆಟ ಆಡೋವಂಥ ಪರಿಸ್ಥಿತಿ ಭಾಳ ದಿಗ್ಭ್ರಮೆ ಆಗಿದೆ ಈ ಭಾಗದಲ್ಲಿ. ಅದೊಂದು ಆಗಬೇಕು, ಫುಟ್ಬಾಲ್ ಸ್ಟೇಡಿಯಂ ಆಗಬೇಕು, ಇನ್ನೂ ಸಾಕಷ್ಟು ಕೆಲವು ಎಲ್ಲ ಯೋಜನೆಗಳಿದೆ, ಅದೆಲ್ಲ ಆಗಬೇಕು ಅಂತ ನಾನು ಬಯಸ್ತೀನಿ.
ಕೊನೆಯದಾಗಿ ವಾರ್ಡ್ ಮತ್ತು ಕ್ಷೇತ್ರದ ಜನತೆಗೆ ಹೇಳುವಂಥ ಒಳ್ಳೆ ಮಾತಂದ್ರೆ ಏನಂತ ಹೇಳ್ತೀರಿ?
ನಾನು ನಮ್ಮ ಕ್ಷೇತ್ರ ಜನಕ್ಕೆ, ವಾರ್ಡ್ ಜನಕ್ಕೆ ನಾನು ಹೇಳಪ್ಪ ಏನನ್ನ ಅಂದರೆ, ನಾವೆಲ್ಲ ಒಂದು ಒಗ್ಗಟ್ಟಾಗಿ ಅಣ್ತಮ್ಮದಿರಾಗಿರೋಣ. ಜೀವ ಇದು ಶಾರ್ಟ್ಲಿ, ಶಾಶ್ವತ ಅಲ್ಲ. ರಾತ್ರಿ ಮನಗಿರೋರು ಬೆಳಿಗ್ಗೆ ಹೇಳೋದಿಲ್ಲ. ಅದನ್ನು ನಾವು ಅರ್ಥಕೊಂಡು ಒಂದು ಒಳ್ಳೆ ಅಕ್ಕ ತಂಗಿದಿರಾಗಿ ಒಳ್ಳೆ ಪರಿಸರದಲ್ಲಿ ನಾನು ಬಾಳಕ್ಕೆ ಬಾಳಬೇಕು ಅಂತ ಇಷ್ಟಪಡೋಕ್ಕೆ ಹೇಳ್ತೀನಿ.